Diwali ಅಂಚಿನಲ್ಲಿ ಕೇರಳ, ಸಹಾಯ ಮಾಡಿ ಅಂತೂ Supreme Court. ವಿಪರೀತ ಸಾಲ, ಖಜಾನೆ ಖಾಲಿ. ಏನಾಯ್ತು ಮಾಡೆಲ್ ಕೇರಳಕ್ಕೆ? ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. ಕೇರಳ ಆರೋಗ್ಯದಿಂದ ಹಿಡಿದು ಅಭಿವೃದ್ಧಿ ತನಕ ಕೇರಳ ಮಾಡೆಲ್ ಅನ್ನೋದನ್ನೇ ಪರಿಚಯ ಮಾಡಿದ ಕೇರಳ ಈಗ ಸಾಲದ ಹೊಂಡಕ್ಕೆ ಬಿದ್ದು ನರಳಾಡ್ತಾ ಇದೆ. ಮಿತಿ ಮೀರಿದ ಸಾಲ, ದುಬಾರಿ ಖರ್ಚು ಈಗ ಕೇರಳವನ್ನ ಭಾರಿ ಸಂಕಷ್ಟಕ್ಕೆ ತಳ್ಳಿದೆ. ಎಷ್ಟರ ಮಟ್ಟಿಗೆ ಅಂದರೆ ದೇಶದ Supreme Court ಕೂಡ ಕೇರಳಕ್ಕೆ ಇದೊಂದು ಸಲ ಸಹಾಯ ಮಾಡಿ ಅಂತ ಹೇಳುವಷ್ಟರ ಮಟ್ಟಿಗೆ ಪರಿಸ್ಥಿತಿ ಬಿಗಡಾಯಿಸ್ತಾ ಇದೆ. ಹಾಗಿದ್ರೆ ಏನಾಯಿತು ಕೇರಳಕ್ಕೆ? Kerala Diwali ಅಂಚಿಗೆ ಹೋಗ್ತಾ ಇದೆಯಾ? ದೇಶಕ್ಕೆ ಅಭಿವೃದ್ಧಿಯ ಮಾಡೆಲ್ ಪರಿಚಯಿಸಿದ ಕೇರಳ ಈಗ ಇದ್ದಕ್ಕಿದ್ದಂತೆ ಕುಗ್ತಿರೋದು ಯಾಕೆ ಅನ್ನೋದನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕೇರಳಕ್ಕೆ ಸಹಾಯ ಮಾಡಿ ಅಂತೂ Supreme Court. ಸ್ನೇಹಿತರೆ, ಕೇರಳದ ಹಣಕಾಸಿನ ಪರಿಸ್ಥಿತಿ ಎಷ್ಟು ಭೀಕರವಾಗಿದೆ ಅಂತ ಅರ್ಥ ಆಗಬೇಕು ಅಂದ್ರೆ ಕೇರಳದ ಸಮಸ್ಯೆ ಬಗ್ಗೆ Supreme Court ಜಸ್ಟ್ ಇವಾಗ ಏನ್ ಹೇಳಿದೆ ಅಂತ ಹೇಳಿದ್ರೆ ಅದನ್ನ ನೋಡ್ಬಿಡ್ಬೇಕು. ಕೇಂದ್ರ ಮತ್ತು ಕೇರಳ ಸರ್ಕಾರದ ನಡುವೆ ಹಣಕಾಸಿಗೆ ಸಂಬಂಧಪಟ್ಟಂತೆ ಚರ್ಚೆ ನಡೀತಾ ಇದ್ದಾಗ Supreme Court ಈ ಹೇಳಿಕೆ ಕೊಟ್ಟಿದೆ. ಈ ಕೇಸ್ ಏನಂದ್ರೆ, ಕೇರಳ ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಅರ್ಜಿ ಹಾಕಿತ್ತು. ಅದರಲ್ಲಿ ಆರೋಪ ಏನಂದ್ರೆ, ಕೇಂದ್ರ ಸರ್ಕಾರ ನಾವು ಸಾಲ ತಗೋಬೇಕು ಅಂದ್ರೆ ಕೊಕ್ಕೆ ಹಾಕ್ತಾ ಇದೆ, ಕಂಡೀಷನ್ ಹಾಕ್ತಾ ಇದೆ, ಇದರಿಂದ ನಮ್ಮ ಹಣಕಾಸಿಗೆ ಸಮಸ್ಯೆ ಆಗುತ್ತೆ, ಇರೋ ಕಂಡೀಷನ್ಗಳಿಂದ ಹೊಸ ಸಾಲ ತಗೊಳಕ್ ಆಗ್ತಾ ಇಲ್ಲ, ಹೊರಗಿಂದಲೂ ನಮಗೆ ಸಾಲ ಬರ್ತಾ ಇಲ್ಲ, ಹೀಗಾಗಿ ಕೇಂದ್ರ ಸರ್ಕಾರಕ್ಕೆ ಈ ಬಗ್ಗೆ ಹೇಳಬೇಕು, ಅವರು ನಮ್ಮ ಆಡಳಿತದಲ್ಲಿ ಇಂಟರ್ಫಿಯರ್ ಆಗ್ತಾ ಇದ್ದಾರೆ, ಸಾಲ ಪಡೆಯೋದು ಕಮ್ಮಿ ಮಾಡ್ಕೊಳ್ಳೋದು ನಮಗೆ ಬಿಡಬೇಕು, ಆದರೆ ಕೇಂದ್ರ ಸರ್ಕಾರ ಇದರಲ್ಲಿ ಮೂಗು ತೂರಿಸ್ತಾ ಇದೆ, ಕೇಂದ್ರ ವಿಧಿಸಿರೋ ಕಂಡೀಷನ್ಗಳಿಂದ ಹಲವು ವರ್ಷಗಳಿಂದ ಕಟ್ಟದೇ ಇರೋ ಸಾಲ ಎಲ್ಲ ಬೆಳೀತಾ ಇದೆ, ಆರ್ಥಿಕ ಪರಿಸ್ಥಿತಿ ಗಂಭೀರ ಆಗ್ತಾ ಇದೆ, ಹೀಗಾಗಿ ಕೇರಳದ ಪಾಲನ್ನ ಕೊಡಬೇಕು, ಕೇಂದ್ರ ಸರ್ಕಾರ ಕೇರಳಕ್ಕೆ ಕೊಡಬೇಕಾದ 19,000 ಕೋಟಿ ರೂಪಾಯಿನ ಕೂಡಲೇ ಕೊಡಬೇಕು ಅಂತ ಕೇರಳ ವಾದ ಮಾಡಿತ್ತು. ಆದರೆ ಕೇಂದ್ರ ಸರ್ಕಾರ ಅದನ್ನು ಒಪ್ಪಿರಲಿಲ್ಲ. ಅವರು ತಮ್ಮ ನಿಲುವನ್ನ ಸಮರ್ಥನೆ ಮಾಡಿಕೊಂಡಿದ್ರು. ಕೇರಳ ವಿಪರೀತ ಪ್ರಮಾಣದಲ್ಲಿ ಸಾಲ ಮಾಡ್ತಾ ಇದೆ. ಸಂವಿಧಾನದ ಆರ್ಟಿಕಲ್ 293 ಅಡಿಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಸಾಲಗಳ ಮೂಲಗಳ ಮೇಲೆ ಮಿತಿಯನ್ನ ಹಾಕಬಹುದು, ಅದಕ್ಕೆ ಅವಕಾಶ ಇದೆ ಅಂತ ಕೇಂದ್ರ ಸರ್ಕಾರ Supreme Court ಮುಂದೆ ಹೇಳಿತ್ತು. ಅದಕ್ಕೆ Supreme Court ಪ್ರತಿಕ್ರಿಯೆ ಕೊಟ್ಟು ಏನು ಹೇಳಿದೆ ಅಂದ್ರೆ, ನೀವು ಸ್ವಲ್ಪ ಲಿಬರಲ್ ಆಗಿದ್ದನ್ನ ವಿಶೇಷ ಪ್ರಕರಣ ಅಂತ ನೋಡಿ, ಮುಂದಿನ ಬಜೆಟ್ಗಳಲ್ಲಿ ಬೇಕಿದ್ರೆ ನೀವು ಹೆಚ್ಚಿನ ಹಾಗೂ ಕಠಿಣ ಷರತ್ತುಗಳನ್ನೇ ಹಾಕಿ, ಆದರೆ ಮಾರ್ಚ್ 31ರ ಒಳಗೆ ಕೇರಳ ಸರ್ಕಾರಕ್ಕೆ ಒಂದು ಪ್ಯಾಕೇಜ್ ಅಂತ ಕೊಡಿ, ಆಮೇಲೆ ಬೇಕಾಗಿದ್ರೆ ಬೇರೆ ರಾಜ್ಯಗಳಿಗಿಂತ ಹೆಚ್ಚಾಗಿ ಅವರಿಗೆ ಷರತ್ತು ಹಾಕಿ, ಆದರೆ ಇದೊಂದು ಸಲ ಸಹಾಯ ಮಾಡಿ ಅಂತ ಸುಪ್ರೀಂ ಕೋರ್ಟ್ನ ಜಸ್ಟಿಸ್ ಸೂರ್ಯಕಾಂತ್ ಹೇಳಿದ್ದಾರೆ. ಅಷ್ಟರ ಮಟ್ಟಿಗೆ ಕೇರಳದ ಕತೆ ಹದಗೆಡ್ತಾ ಇದೆ. ಸದ್ಯಕ್ಕೆ ಈ ಕೇಸ್ ಕಳೆದ ಡಿಸೆಂಬರ್ನಿಂದ ಕೋರ್ಟ್ನಲ್ಲೇ ಇದ್ದು 2024ರ ಮಾರ್ಚ್ 1ನೇ ತಾರೀಕು ಕೇಂದ್ರ ಸರ್ಕಾರ 5,000 ಕೋಟಿ ಕೊಡ್ತೀವಿ ಅಂತ ಕೋರ್ಟ್ ಮುಂದೆ ಹೇಳಿತ್ತು. ಆದರೆ ಕೇರಳ ಸರ್ಕಾರ ಅದನ್ನು ರಿಜೆಕ್ಟ್ ಮಾಡಿದೆ. ತಕ್ಷಣವೇ 10,000 ಕೋಟಿ ಕೊಡಿ, ಇಲ್ಲಾಂದ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾ ಇದೆ. ಹಾಗಿದ್ರೆ ತುಂಬ ಸುಭದ್ರ ನಾವು HDIನಲ್ಲಿ, ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ನಲ್ಲಿ, ಸಾಕ್ಷರತೆಯಲ್ಲಿ, ತಲಾ ಆದಾಯದಲ್ಲಿ ತುಂಬ ಚೆನ್ನಾಗಿರೋ ಪರ್ಫಾರ್ಮೆನ್ಸನ್ನು ತೋರಿಸೋ ಕೇರಳ ಈ ರೀತಿ ದುಸ್ಥಿತಿಗೆ ಯಾಕೆ ಹೋಯಿತು? ಕೇರಳ ಅಭಿವೃದ್ಧಿ ಮಾಪನಗಳಲ್ಲಿ ಇವತ್ತಿಗೂ ಮುಂದೆನೇ ಇದೆ, ಆಗಲೇ ಹೇಳಿದ ಹಾಗೆ.
ಅಟ್ the same time ಸಾಲ ಕೂಡ ವಿಪರೀತ ಜಾಸ್ತಿಯಾಗಿ ಆರ್ಥಿಕತೆ ಫುಲ್ ಹಳ್ಳ ಹಿಡಿಸ್ಕೊಂಡಿದ್ದಾರೆ. ಅವರ ಜೇಬಿಗೂ ದೊಡ್ಡ ಕತ್ತರಿ ಬೀಳ್ತಾ ಇದೆ. ಈ ಬಗ್ಗೆ ಗೊತ್ತಾಗಬೇಕು ಅಂದರೆ ನಾವು ಮೊದಲು ಕೇರಳದ ಆರ್ಥಿಕ ಪರಿಸ್ಥಿತಿಯನ್ನು ಚೂರು ಚೆಕ್ ಮಾಡಬೇಕು. ಕೇರಳ GDP ಸುಮಾರು 11.3 ಲಕ್ಷ ಕೋಟಿ ರೂಪಾಯಿ ಇದೆ. ಈ ಪೈಕಿ ಸರ್ವಿಸ್ ಸೆಕ್ಟರ್ 66%, ಕೈಗಾರಿಕೆ 23, ಕೃಷಿ 12% ಪಾಲು ಹೊಂದಿದೆ. ದೇಶದಲ್ಲಿ GDP ರ್ಯಾಂಕ್ನಲ್ಲಿ ಕೇರಳಕ್ಕೆ 11ನೇ ಪ್ಲೇಸ್ ಇದೆ. ಆದರೆ ಕೇರಳದ ಸಾಲ ಮಾತ್ರ ದೇಶದ ಇತರ ರಾಜ್ಯಗಳಿಗೆ ಹೋಲಿಸಿಕೊಂಡ್ರೆ ಜಾಸ್ತಿ ಇದೆ. RBI ಕೂಡ ಇತ್ತೀಚೆಗೆ ಕೇರಳ ಅತಿ ಹೆಚ್ಚು ಸಾಲ ಮಾಡಿರೋ ರಾಜ್ಯಗಳ ಪಟ್ಟಿಯಲ್ಲಿ ಬರುತ್ತೆ ಅಂತ ಹೇಳಿತ್ತು. ನಿಮ್ಗೆ ಗೊತ್ತಿರಲಿ, ಕೇರಳದ್ದು 11.3 ಲಕ್ಷ ಕೋಟಿ GDP ಇದ್ರೆ ಅದರಲ್ಲಿ 4 ಲಕ್ಷ ಕೋಟಿಗೂ ಅಧಿಕ ಸಾಲ ಮಾಡಿದ್ದಾರೆ. 4 ಲಕ್ಷ ಕೋಟಿಗೂ ಅಧಿಕ ಅಂದರೆ 36.6% ಸಾಲ ಇದೆ. ಗಮನಿಸಬೇಕಾದ ಅಂಶ ಅಂದರೆ ಆರ್ಥಿಕ ಮಾನದಂಡಗಳ ಪ್ರಕಾರ ಒಂದು ರಾಜ್ಯದ ಸಾಲ ಆ ರಾಜ್ಯದ GDPಗೆ 20% ಅನುಪಾತದಲ್ಲಿದ್ದರೆ ಓಕೆ ಅಂತ. ಅದನ್ನು ಮೀರಿ ಸಾಲ ಮಾಡಿದ್ರೆ ಅನ್ಹೆಲ್ದಿ ಅಂತ ಪರಿಗಣಿಸಲಾಗುತ್ತೆ. ಕೇರಳ ಹೆಚ್ಚು ಕಮ್ಮಿ ಆ ಮಿತಿಗಿಂತ ಡಬಲ್ ಸಾಲ ಮಾಡಿದೆ. ಇದರಿಂದ ಕೇರಳದ ಹಣ ಎಲ್ಲ ಬಡ್ಡಿ ಕಟ್ಟಕ್ಕೆ, ಸಾಲ ತೀರ್ಸಕ್ಕೆ ಹೋಗ್ತಾ ಇದೆ. ಜೊತೆಗೆ ಕೇರಳದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಆದಾಯ ಬರ್ತಾ ಇಲ್ಲ. ರೆವೆನ್ಯೂ ರೆಸೀಟ್ಸ್ 2021-22ರಲ್ಲಿ 1.16 ಲಕ್ಷ ಕೋಟಿ ಇತ್ತು. ಅದು 2022-23ರಲ್ಲಿ ಕೇವಲ 1.32 ಲಕ್ಷ ಕೋಟಿಗೆ ತಲುಪಿದೆ. ಒಂದು ವರ್ಷಕ್ಕಿಂತ ನೆಕ್ಸ್ಟ್ ಇಯರ್ಗೆ ಬರೀ 16,000 ಕೋಟಿ ಮಾತ್ರ ಇನ್ಕ್ರೀಸ್ ಆಗಿದೆ. ಇದು ನ್ಯಾಷನಲ್ ಆ್ಯಾವ್ರೇಜ್ಗಿಂತ ಭಾಳ ಕಮ್ಮಿ. ದೇಶದ ಆದಾಯ ಬೆಳವಣಿಗೆ ದರ 14.2% ಇದೆ. ಕೇರಳದಲ್ಲಿ 13.7% ಮಾತ್ರ ಇದೆ. ನಿಮ್ಗೆ ಗೊತ್ತಿರಲಿ, ತೆಲಂಗಾಣ, ಮಹಾರಾಷ್ಟ್ರ ರಾಜ್ಯಗಳ ಆದಾಯ ಬೆಳವಣಿಗೆ ದರ 25% ಮೀರುತ್ತೆ. ಬಟ್ ಕೇರಳದಲ್ಲಿ ಈ ಪರಿಸ್ಥಿತಿ ಇಲ್ಲ. 2024-25ರ ಕೇರಳ ಬಜೆಟ್ ಗಾತ್ರ 1,68,407 ಕೋಟಿ ರೂಪಾಯಿ ಇತ್ತು. ಇದರಲ್ಲಿ 44,000 ಕೋಟಿಗಿಂತಲೂ ಅಧಿಕ ಸಾಲವನ್ನೇ ಮಾಡಬೇಕಾಗಿದೆ. ಆದರೆ ಕೇರಳ ಆ ಸಾಲ ಮಾಡೋಕೆ ಆಗ್ತಾ ಇಲ್ಲ, ಯಾಕಂದರೆ ಈಗಾಗಲೇ ಮಿತಿ ಮೀರಿ ಸಾಲ ಮಾಡಿಕೊಂಡಾಗಿದೆ. ಕ್ರೆಡಿಟ್ ಲಿಮಿಟ್ ಎಕ್ಸಾಸ್ಟೆಡ್, ಸ್ಯಾಲ್ರಿ ಕೊಡೋಕ್ಕೂ ಹಣ ಇಲ್ಲ. ಎಸ್, ಸರ್ಕಾರಿ ಅಧಿಕಾರಿಗಳಿಗೆ ಸ್ಯಾಲ್ರಿ ಕೊಡೋಕ್ಕೂ ದುಡ್ಡಿಲ್ಲ. ಕೇರಳದಲ್ಲಿ ಸರಿಸುಮಾರು 5.15 ಲಕ್ಷಕ್ಕೂ ಅಧಿಕ ಸರ್ಕಾರಿ ಎಂಪ್ಲಾಯೀಸ್ ಇದ್ದಾರೆ. ಕೇರಳ ಸರ್ಕಾರ ಮಾಡೋ ಒಟ್ಟು ಖರ್ಚಲ್ಲಿ 40% ಬರೀ ಇವರ ಪೆನ್ಷನ್ ಮತ್ತು ಸಂಬಳಕ್ಕೆ ಹೋಗ್ತಾ ಇದೆ. ಜೊತೆಗೆ ಆರೋಗ್ಯ, ಶಿಕ್ಷಣದ ಮೇಲೂ ಕೂಡ ಖರ್ಚು ಜಾಸ್ತಿ ಮಾಡ್ತಿದ್ದಾರೆ. ವೆಲ್ಫೇರ್ ಸ್ಕೀಮ್ಗಳು ಅಂತ ತುಂಬ ಸ್ಕೀಮ್ಗಳಿದೆ, ಅದಕ್ಕೆ ತಕ್ಕಂತೆ ರೆವೆನ್ಯೂ ಮಾತ್ರ ಇಲ್ಲ. ಸರ್ಕಾರ ದೇವರಲ್ಲ, ನೋಟ್ ಪ್ರಿಂಟ್ ಮಾಡ್ಕೊಂಡು ಹಂಚಕ್ಕೆ ಬರೋದಿಲ್ಲ. ಸರ್ಕಾರ ಒಬ್ಬ ವ್ಯಕ್ತಿ ಹೆಂಗೆ ದುಡ್ಡು ಖರ್ಚು ಮಾಡಬೇಕು ಹಾಗೆ ದುಡ್ಡು ಖರ್ಚು ಮಾಡಬೇಕು, ಇಲ್ಲಾಂದರೆ ಸಾಲ ಮಾಡಬೇಕು. ಸರ್ಕಾರ ದುಡಿಯೋದಂದರೆ ಆರ್ಥಿಕತೆ ಚೆನ್ನಾಗಿದ್ದರೆ ಟ್ಯಾಕ್ಸ್ ಚೆನ್ನಾಗಿ ಕಲೆಕ್ಟ್ ಆಗಬೇಕು, ಅದಕ್ಕೆ ತಕ್ಕಂತೆ ಅವ್ರು ಖರ್ಚು ಮಾಡಬೇಕು. ಬಟ್ ಇಲ್ಲಿ ಓವರ್ ಸ್ಪೆಂಡಿಂಗ್ ಮಾಡಿದ್ದಾರೆ, ಅದು ದುಡ್ಡಿಲ್ಲ ಅಂತ ಆಮೇಲೆ ಸಾಲ ಮಾಡ್ಕೊಂಡಿದ್ದಾರೆ. ಈ ಕಾರಣದಿಂದ ಕೇರಳದ ಖಜಾನೆ ಬಣಗುಡ್ತಾ ಇದೆ, ಖಾಲಿಯಾಗಿದೆ. ಜೊತೆಗೆ ಈ ಹಿಂದೆ ಕೊರೋನಾ ಕೂಡ ಕೇರಳಕ್ಕೆ ತುಂಬ ಪೆಟ್ಟು ಕೊಡ್ತು. ಕೇರಳ ಆಮದು ರಫ್ತು ಮತ್ತು ಹೊರದೇಶಗಳಿಂದ ಬರೋ ಹಣದಿಂದ ಬದುಕ್ತಾ ಇರೋ ರಾಜ್ಯ, ಜೊತೆಗೆ ಟೂರಿಸಂನಿಂದ ಆದಾಯ ಗಳಿಸೋ ರಾಜ್ಯ.
ಕೇರಳದ ಯುವಕರು ಹೊರದೇಶಗಳಿಂದ ಹಣ ಕಳಿಸ್ತಾ ಇದ್ರು. ಆದರೆ ಅವರೆಲ್ಲ ಕೊರೋನಾ ಕಾರಣದಿಂದ ವಾಪಸ್ ಬಂದರು. ಜೊತೆಗೆ ಕೋವಿಡ್ ಟೂರಿಸಂಗೂ ದೊಡ್ಡ ಪೆಟ್ಟು ಕೊಡ್ತು. 2021-22ರಲ್ಲಿ ಕೊರೋನಾ ಕಾಲದಲ್ಲಿ ಕೇರಳದ GDP growth 12.97% ಇದ್ರೆ, ಅದಾದಮೇಲೆ ಕೋವಿಡ್ನ ಎಫೆಕ್ಟ್ ಕಾಣಿಸೋಕೆ ಶುರುವಾಗಿ 2022-23ರಲ್ಲಿ GDP growth rate ಬರೀ 6.6%ಗೆ ಬಿದ್ದು ಹೋಗಿದೆ. ಅಲ್ಲದೆ ಪ್ರವಾಹ, ಪ್ರಾಕೃತಿಕ ವಿಕೋಪಗಳು ಕೂಡ ಕೇರಳಕ್ಕೆ ತುಂಬ ಕಾಟ ಕೊಟ್ಟಿದೆ. ಕೇರಳ ವಿಪರೀತ ಸಮಸ್ಯೆಯಲ್ಲಿದೆ. ಕೇಂದ್ರದ ಮೇಲೆ ಕೇರಳ ಆರೋಪ. ಕೇಂದ್ರದಿಂದ ನಮಗೆ ಸುಮಾರು 57,400 ಕೋಟಿ ರೂಪಾಯಿ ಬರಬೇಕಾಗಿದ್ದು ಸಿಗ್ತಾ ಇಲ್ಲ ಅಂತ ಕೇರಳದ ಹಣಕಾಸು ಮಂತ್ರಿ ಹೇಳ್ತಾ ಇದ್ದಾರೆ. ಕೇರಳಕ್ಕೆ ಬರಬೇಕಾಗಿರೋ GST ಕೂಡ ಸರಿಯಾಗಿ ಕೇಂದ್ರ ಕೊಡ್ತಿಲ್ಲ ಅಂತ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ನಾವು ಖರ್ಚು ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ, ಅದಕ್ಕೆ ಸಾಲ ಬೇಕು ಅಂತ ಕೇಳ್ತಾ ಇದ್ದಾರೆ. ಮೊನ್ನೆ Supreme Court ಮುಂದೇನು ಇದನ್ನೇ ಹೇಳಿದ್ದಾರೆ. ಆಮೇಲೆ ಜಾಸ್ತಿ ಸಾಲ ಮಾಡ್ತಿರೋದು ನಾವಲ್ಲ, ಕೇಂದ್ರ ಸರ್ಕಾರ. ಕೇಂದ್ರ ಸರ್ಕಾರದ ಒಟ್ಟು ಸಾಲಕ್ಕೆ ಹೋಲಿಸ್ಕೊಂಡ್ರೆ ನಮ್ಮ ರಾಜ್ಯದ್ದು ಬರೀ 1.7% ಮಾತ್ರ ಇದೆ. ದೇಶದಲ್ಲಿ ರಾಜ್ಯಗಳು 40% ಸಾಲ ಮಾಡಿದ್ರೆ ಯೂನಿಯನ್ ಗವರ್ಮೆಂಟ್ 60% ಸಾಲ ಮಾಡಿದೆ. ನಮ್ಮ ಪಾಲು ತುಂಬ ಚಿಕ್ಕದು, ಹೀಗಾಗಿ ನಮಗೆ ಸಾಲ ಮತ್ತಷ್ಟು ತಗೊಳಕ್ಕೆ ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ನಮ್ಮ ಕ್ರೆಡಿಟ್ ಲಿಮಿಟ್ ಜಾಸ್ತಿ ಮಾಡಿ ಅಂತ ಕೋರ್ಟ್ ಮುಂದೆ ಕೇಳ್ತಾ ಇದ್ದಾರೆ. ಆದರೆ ಕೇಂದ್ರ ಸರ್ಕಾರ ಏನು ಹೇಳ್ತಾ ಇದೆ ಅಂದರೆ, ಕೇರಳ ದೇಶದಲ್ಲೇ ಅತ್ಯಂತ ಅನ್ಹೆಲ್ದಿ ಎಕಾನಮಿಯನ್ನು ಮಿಸ್ಮ್ಯಾನೇಜ್ ಮಾಡ್ತಿದ್ದಾರೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇನ್ನೊಂದು ಸ್ವಲ್ಪ ದಿನ ಕಳೆದ್ರೆ ಕೇರಳ ಶ್ರೀಲಂಕಾ ರೀತಿ ದಿವಾಳಿ ಆಗುತ್ತೆ ಅಂತ ಕೇಂದ್ರ ಸಚಿವ ರಾಜೀವ್ ಚಂದ್ರಶೇಖರ್ ಕೂಡ ಹೇಳಿಕೆಯನ್ನು ಕೊಟ್ಟರು. ಕೇಂದ್ರ ಸಚಿವರು, ಬಿಜೆಪಿ, ಕೇಂದ್ರ ಸರ್ಕಾರ ಏನೇ ಹೇಳಿ ಅಲ್ಲಿ ಪಾಲಿಟಿಕ್ಸ್ ಕೂಡ ನಡೀತಾ ಇದೆ ಅಂತ ಹೇಳಬಹುದು. ಆದರೆ Supreme Court ಕೂಡ ಇದೊಂದು ಸಲ ಕೇರಳಕ್ಕೆ ಸಹಾಯ ಮಾಡಿ, ಕಂಡೀಷನ್ ಹಾಕಿ ಸಹಾಯ ಮಾಡಿ ಅನ್ನೋ ಮಾತನ್ನು ಕೇಂದ್ರ ಸರ್ಕಾರಕ್ಕೆ ಹೇಳಿದೆ. ಆ ಪರಿಸ್ಥಿತಿಗೆ ಕೇರಳದ ಆರ್ಥಿಕತೆ ಹೋಗಿರೋದು ಕೂಡ ಇದರಿಂದ ಕಣ್ಣಿಗೆ ಕಾಣುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.